ದಾಂಡೇಲಿಯ ಗಣೇಶನಗರದ ನಿವಾಸಿ ಯೋಗ ಶಿಕ್ಷಕಿ ರೇವತಿ ಪರಾಂಜಪೆ ನಿಧನ. ದಾಂಡೇಲಿಯ ಗಣೇಶನಗರದ ನಿವಾಸಿ ಹಾಗೂ ಖ್ಯಾತ ಯೋಗ ಶಿಕ್ಷಕಿ ಮತ್ತು ಸಮಾಜ ಸೇವಕರೂ ಆಗಿದ್ದ ರೇವತಿ ದಿಗಂಬರ್ ಪರಾಂಜಪೆ ಅವರು ಜೂನ್ ಹತ್ತರಂದು ವಿಧಿವಶರಾಗಿದ್ದಾರೆ. ಮೃತರಿಗೆ ಅರವತ್ತೇಳು ವರ್ಷ ವಯಸ್ಸಾಗಿತ್ತು. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ರೇವತಿ ಪರಾಂಜಪೆ ಅವರು ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ತನ್ನನ್ನು ತಾನು ಅತ್ಯಂತ ಬದ್ಧತೆಯಿಂದ ತೊಡಗಿಸಿಕೊಂಡಿದ್ದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಹಿಳಾ ಘಟಕದಲ್ಲಿ ಸಕ್ರಿಯರಾಗಿ ತೊಡಗಿಸಿಕೊಂಡಿದ್ದ ರೇವತಿ ಪರಾಂಜಪೆ ಅವರು ಏಕಲಾ ವಿದ್ಯಾಲಯ ವನವಾಸಿ ಸಂಸ್ಥೆಗಳಲ್ಲಿ ಸಕ್ರಿಯ ಸದಸ್ಯರಾಗಿ ಸಂಸ್ಥೆಯ ಬಲವರ್ಧನೆಗಾಗಿ ಶಕ್ತಿ ಮೀರಿ ಪ್ರಯತ್ನಿಸಿದ್ದರು. ಕಳೆದ ಅನೇಕ ವರ್ಷಗಳಿಂದ ಬಾಬಾ ರಾಮದೇವ್ಜಿಯವರ ಪತಾಂಜಲಿ ಯೋಗ ಟ್ರಸ್ಟಿನಲ್ಲಿ ಸಕ್ರಿಯರಾಗಿ ಹರಿದ್ವಾರದಲ್ಲಿ ಯೋಗ ತರಬೇತಿಯನ್ನು ಪಡೆದು ಅನೇಕ ಕಡೆಗಳಲ್ಲಿ ಯೋಗ ಶಿಕ್ಷಕಿಯಾಗಿ ಯೋಗ ಶಿಬಿರಗಳನ್ನು ಯಶಸ್ವಿಯಾಗಿ ಸಂಘಟಿಸಿದ ಗೌರವಕ್ಕೆ ರೇವತಿ ಪರಾಂಜಪೆ ಅವರು ಪಾತ್ರರಾಗಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಸಿದ್ಧಿ ಸಮಾಧಿ ಯೋಗ ಶಿಬಿರಗಳನ್ನು ಪೂಜ್ಯ ಶ್ರೀ ರವಿಶಂಕರ್ ಗುರೂಜಿಯವರ ನೇತೃತ್ವದಲ್ಲಿ ಸೇರಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದಿದ್ದರು. ಸಾಮಾಜಿಕ, ಧಾರ್ಮಿಕ ಸೇವಾ ಕೈಂಕರ್ಯಗಳ ಮೂಲಕ ಚಿರಪರಿಚಿತರಾಗಿದ್ದ ರೇವತಿ ಪರಾಂಜಪೆ ಅವರಿಗೆ ದಾಂಡೇಲಿಯ ಶ್ರೀ ಶಂಕರ ಮಠದ ವತಿಯಿಂದ ಗೌರವಪೂರ್ವಕವಾಗಿ ಸನ್ಮಾನಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ದಾನ ಧರ್ಮಾದಿ ಕಾರ್ಯಗಳಲ್ಲಿ ಸದಾ ಮುಂಚೂಣಿಯಲ್ಲಿ ಇರುತ್ತಿದ್ದ ರೇವತಿ ಪರಾಂಜಪೆ ಅವರು ಎಲ್ಲರಿಗೂ ಪ್ರೀತಿಯ ಮಮತಾಮಯಿ ಅಮ್ಮನಾಗಿದ್ದರು. ಸಂಕಷ್ಟದಲ್ಲಿದ್ದವರ ಸಮಸ್ಯೆಗಳಿಗೆ ತಡವರಿಯದೆ ಸ್ಪಂದಿಸುವ ಮೂಲಕ ಮನುಷ್ಯತ್ವ ಮತ್ತು ಮಾನವೀಯತೆಯನ್ನು ಉಸಿರಾಗಿಸಿಕೊಂಡಿದ್ದ ರೇವತಿ ಪರಾಂಜಪೆ ಅವರು ಪತಿ ದಿಗಂಬರ್ ಪರಾಂಜಪೆ ಮತ್ತು ಸುಪುತ್ರರಾದ ಬೆಂಗಳೂರಿನ ಪ್ರತಿಷ್ಠಿತ I T ಕಂಪನಿಯಲ್ಲಿ ಉನ್ನತ ಉದ್ಯೋಗದಲ್ಲಿರುವ ರಾಜೇಂದ್ರ ಪರಾಂಜಪೆ ಮತ್ತು ರವೀಂದ್ರ ಪರಾಂಜಪೆ ಹಾಗೂ ಅಪಾರ ಸಂಖ್ಯೆಯಲ್ಲಿ ಬಂಧು ಮಿತ್ರರನ್ನು ಅಗಲಿದ್ದಾರೆ. ಮೃತರ ನಿಧನಕ್ಕೆ ಗಣ್ಯರನೇಕರು ಕಂಬನಿಯನ್ನು ಮಿಡಿದು ಸಂತಾಪವನ್ನು ಸೂಚಿಸಿದ್ದಾರೆ. ತಾನು ಬದುಕುವುದು ಸಾಧನೆಯಲ್ಲ, ಆದರೆ ಸಂಕಷ್ಟದಲ್ಲಿದ್ದವರ ಸಮಸ್ಯೆಗೆ ಆಸರೆಯಾಗುವುದು, ಸ್ಪಂದಿಸುವುದು ನಿಜವಾದ ಜೀವನ ಎಂದು ತಮ್ಮ ಜೀವನದ ಉದ್ದಗಲಕ್ಕೂ ಸ್ವಾಸ್ಥ್ಯ ಮತ್ತು ಸದೃಢ ಸಮಾಜ ನಿರ್ಮಾಣಕ್ಕೆ ಸಮರ್ಪಣಾ ಭಾವದಿಂದ ಸಮರ್ಪಿಸಿಕೊಂಡ ರೇವತಿ ಪರಾಂಜಪೆ ಅವರ ಆದರ್ಶ ನಡವಳಿಕೆಗಳು ಮತ್ತು ಸತ್ಕಾರ್ಯಗಳು ಸದಾ ಸ್ಮರಣೀಯವಾಗಿರುತ್ತದೆ.
ಮಾತೃಸ್ವರೂಪಿ ರೇವತಿ ಪರಾಂಜಪೆ ಅವರು ಮರಳಿ ಜನ್ಮವೆತ್ತಿ ಬರಲಿ ಎಂಬ ಪ್ರಾರ್ಥನೆಯೊಂದಿಗೆ ಮೃತರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ದಯಪಾಲಿಸಲೆಂದು ಪರಾಂಜಪೆ ಕುಟುಂಬಸ್ಥರು ಮತ್ತು ಬಂಧು ಮಿತ್ರರು ಪ್ರಾರ್ಥಿಸಿದ್ದಾರೆ.